ಅವುಗಳನ್ನ ನಾವು ಹಿಡಿಯೋಕ್ ಬಂದಿದ್ದೀವಿ.
ಸರಿ, ನೀನೇ ಗೆದ್ದೆ. ನೀವು 4 ಜನ ಇರ್ಬೇಕಾಗಿತ್ತಲ್ವಾ?
ನನ್ನ ಫ್ರೆಂಡ್ಸನ್ನೆಲ್ಲ ಸಾಯಿಸ್ಬಿಟ್ರು.
ನಿನಗೊಬ್ಳು ಸಿಸ್ಟರ್ ಇದ್ದಾಳೆ. ಈ ಐಲ್ಯಾಂಡ್ ನ ಹುಡ್ಕೋದಿಕ್ಕೆ ಅವಳೇ ಹೆಲ್ಪ್ ಮಾಡಿದ್ದು. ಔಟ್ ಬ್ರೇಕ್ ಆಗಿ 2 ವರ್ಷ ಆದ್ಮೇಲೆ.
ಸೆಕ್ಯೂರಿಟಿ ತುಂಬಾ ಕಮ್ಮಿ ಇದೆ. ಬರೀ ರೇಚಲ್ಗೋಸ್ಕರ ಇಲ್ಲಿಗೆ ಬಂದಿದೀವಿ ಅಷ್ಟೇನೆ.
ನೀವು 3 ಜನ ಅಲ್ಲೇ ನಿಂತ್ಕೊಳ್ಳಿ.
ನಿಮ್ನ ನಂಬಿ ನಾವ್ ಇಲ್ಲೇ ನಿಂತ್ಕೋಬೇಕಾ?
ಹಾಸ್ಟೇಜಸ್ ಆಗಿ ಇಟ್ಕೊಂಡಿದ್ದಾರೆ ಮತ್ತಿದು ಸ್ಟೇಸಿ.
ನಿನ್ನ ಸಿಸ್ಟರ್ ಕೂಡ ಕಾಪಾಡಬಹುದು.
ನಾವ್ ಯಾಕಿನ್ನೂ ನಿನ್ ಜೊತೆ ಮಾತಾಡ್ತಾ ಇದೀವಿ ಅಂತ ಗೊತ್ತಿಲ್ಲ.
ನಾನೇನೇ ಬಂದ್ರು ಮಾಡೇ ಮಾಡ್ತೀನಿ. ನನಗ್ ಮೋಸ ಮಾಡಿದ್ರೆ ನಾನು ಇದನ್ನ ಪ್ರೆಸ್ ಮಾಡ್ತೇನೆ.
ನನ್ಗೊಪ್ಗೆ ಇದೆ.
ಇಲ್ಲ, ಬೇಡ.
ಸಾವಿರಾರು ಹಳ್ಳಿಗಳಲ್ಲಿ ಇಂಥ ಕೆಟ್ಟ ಜನಗಳು ಇರೋದನ್ನ ಪತ್ತೆ ಹಚ್ಚಿ ಇದೇ ಸ್ಥಿತಿಗೆ ತರ್ತೀವಿ. ಇಲ್ಲಿಗೆ ಬಂದವ್ರು ಯಾರು ತಪ್ಪಿಸ್ಕೊಳಕ್ಕಾಗಲ್ಲ. ಇಲ್ಲಿ ಗೆಲ್ಲೋದು ಕೇವಲ ಸಾವು ಮಾತ್ರ.